ಲವ್ ಜಿಹಾದ್ ನಮ್ಮ ಹೆಣ್ಣು ಮಕ್ಕಳಿಗೆ ಮನವರಿಕೆ ಮಾಡಬೇಕು, ನಮ್ಮ ಹೆಣ್ಣು ಮಕ್ಕಳಿಗೆ ಜಾಗೃತಿ ಮೂಡಿಸಬೇಕು ಅಂತ. ನೋಡಿ, ಧರ್ಮಗಳನ್ನು ಸ್ವಲ್ಪ ಬದಿಗಿಟ್ಟು ಬಿಡಿ. ಹಿಂದೂ ಹೆಣ್ಣು ಮಕ್ಕಳು ಮುಸ್ಲಿಂ ಗಂಡು ಮಕ್ಕಳ ಪ್ರೇಮ ಬಲೆಗೆ ಸಿಕ್ಕಿಕೊಂಡಾಗ ಅದನ್ನು ನೀವು ಲವ್ ಜಿಹಾದ್ ಅನ್ನೋದಾದರೆ, ಹಿಂದೂ ಗಂಡು ಮಕ್ಕಳು ಮುಸ್ಲಿಂ ಹೆಣ್ಣು ಮಕ್ಕಳನ್ನು ಮದುವೆ ಆದರೆ ಅದನ್ನು ನಾನೇನು ಅನ್ನಬೇಕು? ವಿಷಯ ಅದಲ್ಲ. ವಿಷಯ ಏನಂದರೆ, ನಾಗರ ಹಾವಿಗೆ ಯಾವ ಧರ್ಮ, ಅದರ ಸ್ವಭಾವ ಏನು? ವಿಷ ಕಾರೋದು. ನಾಗರ ಹಾವು ವಿಷ, ಅದರಿಂದ ಕಚ್ಚಿಸಿಕೊಂಡವರು ಬದುಕುವ ಸಾಧ್ಯತೆ ಕಡಿಮೆ. ಹಾಗಾಗಿ ನಾಗರ ಹಾವನ್ನು ಎಲ್ಲಿಡಬೇಕು ಅಲ್ಲಿಡಬೇಕು. ನಾಗರ ಹಾವು ಅಂತಲ್ಲ, ಯಾವುದೇ ಹಾವಾಗಿರ್ಬೋದು, ಯಾವುದು ವಿಷವೋ ಅದರಿಂದ ನಾನು ದೂರ ಇರಬೇಕು ಅಂತ ಹೇಳಲಿಕ್ಕೆ ಅದಕ್ಕೊಂದು ದೊಡ್ಡ ಮನವರಿಕೆ ಬೇಕಾ ಅಥವಾ ಅದಕ್ಕೊಂದು ಜಾಗೃತಿ ಬೇಕಾ? ಈಗ ಹಿಂದೂ ಹೆಣ್ಮಕ್ಳು ಮುಸ್ಲಿಂ ಹೆಣ್ಮಕ್ಳು ಅವ್ರ ಹತ್ರಕ್ಕೆ ತಗೊಂಡೋಗಿ ಒಂದು ಹಾವು ಬಿಡಿ, ಎಲ್ಲ ಓಡ್ತಾರೆ. ಅಯ್ಯೋ ನಾನು ಹಿಂದೂ ನಾನು ಓಡಲ್ಲ ಅಂತಲೂ ಅನ್ನಲ್ಲ, ಏ ನಾನು ಮುಸ್ಲಿಂ ನಾನು ಓಡ್ತೀನಿ ಅಂತಲೂ ಏನು ಭೇದ ಭಾವ ಇಲ್ಲ. ಅಂದರೆ ನಾನು ಹೇಳ್ತಿರೋದು ಅದು ವಿಷ, ಅದು ಸರಿ ಇಲ್ಲ, ಅದು ತಪ್ಪು ಅಂತ ಗೊತ್ತಾದಾಗ ನನ್ನ ಬದುಕನ್ನು ನಾನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ನಾನು ಅದರಿಂದ ದೂರ ಇರಬೇಕಾಗಿರೋದು ನನ್ನ ಬುದ್ಧಿವಂತಿಕೆ ಆಗಬೇಕೇ ಹೊರತು ಅದಕ್ಕೆ ಇನ್ಯಾರೋ ಬಂದು ಜಾಗೃತಿ ಮೂಡಿಸ್ಲಿ. ಹೌದು, ಮೂಡಿಸೋಣ, ನೀವು ಹೇಳಿದ ಸರಿ ಇದೆ, ನಾನು ಒಪ್ಕೊಳ್ತೀನಿ. ಆದರೆ ಇದು ಎಷ್ಟು ದಿನ? ಇದು ಯಾರೋ ಗುರುಗಳು ಬಂದು ಹೇಳಬೇಕಾಗಿಲ್ಲ, ಹಾವು ಬಳಿ ಕಚ್ಚಿಸ್ಕೊಳ್ಬೇಡವ ಸಾಯ್ತೀಯ ಅಂತ. ಸಹಜವಾಗಿ ಬಂದಿರೋ ಗುಣ ಅದು. ಕೆಟ್ಟದ್ದನ್ನು ಕಂಡ್ರೆ ದೂರ ಇರು, ಕೆಸರನ್ನು ಕಂಡ್ರೆ ದೂರ ಇರು. ಜೇನುತುಪ್ಪಕ್ಕೆ ಆಸೆ ಪಟ್ಟಷ್ಟು ಜೇನು ಹುಳಗಳನ್ನು ನಾವು ಆಸೆ ಪಡುವುದಿಲ್ಲ. ಯಾಕೆ? ಯಾವುದರಿಂದ ಸಿಹಿ, ಯಾವುದರಿಂದ ನೋವು ನಮಗೆ ಗೊತ್ತು. ಅದನ್ನು ಮೀರಿಯೂ ನಮ್ಮನ್ನು ಆ ನೋವಿನ ಕಡೆ ಕರ್ಕೊಂಡು ಹೋಗ್ತಿರೋದೇನು? ಇಂದ್ರಿಯ ಸುಖನ ಅಥವಾ ಅಜ್ಞಾನವ ಅಥವಾ ಯಾವುದೋ ಬಾಹ್ಯ ಆಕರ್ಷಣೆಯ? ಯಾವುದು? ಹಿಂದೂ ಹೆಣ್ಣು ಮಕ್ಕಳಿಗೆ ಅಂತ ಮಾತ್ರ ಅಲ್ಲ, ಹೆಣ್ಣು ಮಕ್ಕಳು ಯಾರಾದ್ರೇನು, ಮುಸ್ಲಿಂ ಮಹಿಳೆಯನ್ನ ಮುಸ್ಲಿಂ ಹುಡುಗನೇ ಮದುವೆಯಾಗಿ ಆ ಹೆಣ್ಮಗಳಿಗೆ ದ್ರೋಹ ಮಾಡಿರೋ ಎಷ್ಟು ಕತೆಗಳು ನಾನು ಕೇಳಿದ್ದೀನಿ.
ದಯವಿಟ್ಟು ಇಂಥ ನೀಚ ಮನಸ್ಥಿತಿ ಇರ್ತಕ್ಕಂಥ, ಅದು ಮುಸ್ಲಿಂ ಹುಡುಗ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಬದುಕಿಗಿಂತ ದೊಡ್ಡದು ಯಾವುದಿದೆಯಮ್ಮ? ಒಂದೋ ಪ್ರೀತಿ ಮಾಡೋ ಸಮಯದಲ್ಲಿ ಅವನ ವ್ಯಾಘ್ರತೆ ನಿಮಗೆ ಅರ್ಥ ಆಗಲಿಲ್ವಾ? ಆಯಿತು, ಮದುವೆ ಆದ್ರಿ, ಅಯ್ಯೋ ಮದುವೆ ಆಗ್ಬಿಟ್ಟಿದ್ದೀನಿ ಏನು ಮಾಡೋದು ಅಂತ ಹಾವಿನ ಜೊತೆ ವಿಷದ ಜೊತೆ ಬದುಕೋಕ್ಕಾಗುತ್ತೇನು? ಅಂದರೆ ನೀವು ಬದುಕಿದ್ರೆ ಸಾವಿರ ಸಾಧಿಸಬಹುದು. ಸಮಾಜ ಏನಂದ್ಬಿಡುತ್ತೆ ಅಂದುಕೊಂಡು ಅಯ್ಯೋ ಮದುವೆ ಆಗಿರೋದನ್ನು ಸಮಾಜ ನೋಡಿಬಿಟ್ಟಿದೆ, ಸಮಾಜ ಏನು ಅಂದ್ಕೊಂಡ್ಬಿಡುತ್ತೆ ಅಂದುಕೊಂಡು ನೀವು ನಿಮ್ಮನ್ನು ಕಾದ ಬಾಂಡ್ಲಿ ಒಳಗಡೆ ಯಾಕೆ ಸದಾ ಜೀವಂತವಾಗಿರಿಸ್ಕೊಳ್ತೀರಿ? ನೋಡಿ, ಹೆಣ್ಣುಮಕ್ಕಳು, ಅದು ಹಿಂದೂನೋ ಮುಸ್ಲಿಮು ಅದು ಬೇರೆ, ಹೆಣ್ಣುಮಕ್ಳು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಪುರುಷರನ್ನು, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ತಮ್ಮ, ಅಣ್ಣ, ಇವರಿಗೆ ಹೆಣ್ಣಿನ ಬೆಲೆಯನ್ನು ತಿಳಿಸಿಕೊಡಿ, ಹೆಣ್ಣಿನ ಕಷ್ಟಗಳೇನು ತಿಳಿಸಿಕೊಡಿ. ತಾಯಂದಿರು ತಮ್ಮ ಮಕ್ಕಳಿಗೆ ತಿಳಿಸಿಕೊಡಿ, ನೋಡಪ್ಪ ನೀನು ಹೀಗೆ ಯಾವುದೋ ಹುಡುಗಿಯನ್ನು ಪ್ರೀತಿ ಮಾಡಿ ಅವಳು ನಿನಗೆ ನಿನ್ನಂತೆ ಕುಣಿಲಿಲ್ಲ, ನಿನ್ನಂತೆ ಮಾತಾಡಲಿಲ್ಲ ಅಥವಾ ನಿನ್ನಂತೆ ವರ್ತಿಸಲಿಲ್ಲ ಅಂತ ಅವಳಿಗೆ ಆ್ಯಸಿಡ್ ಎರಚೋದ್ರಿಂದ ನೀನು ಅವಳ ಆ ನೋವನ್ನು ಕೊಟ್ಟ ಆ ಪಾಪಕ್ಕೆ ಬಲಿಯಾಗ್ತೀಯ. ಮತ್ತು ನೀನು ಯಾವುದೋ ಹುಡುಗಿಗೆ ಆ್ಯಸಿಡ್ ಎರಚೋದು, ನಿನ್ನ ತಾಯಿಗೆ ಆ್ಯಸಿಡ್ ಎರಚೋದು ಎರಡೂ ಒಂದೇ ಕಣಪ್ಪ ಅಂತ ಹೀಗೆ ಮನೆಯಲ್ಲಿರುವ ಅಕ್ಕ, ತಂಗಿ, ತಾಯಿ ಇವರೆಲ್ಲ ಮನೆಯಲ್ಲಿರೋ ಪುರುಷ ಗಂಡು ಮಕ್ಕಳಿಗೆ ಹೆಣ್ಣಿನ ಬೆಲೆಯನ್ನು ತಿಳಿಸಬೇಕು. ಗುರುಗಳಿಂದ, ಸಾಧು ಸಂತರಿಂದ, ಪ್ರವಚನಕಾರರಿಂದ ಬರುವ ಅದು ಆ ತಿಳುವಳಿಕೆ ಅದು ಬೇರೆ. ಆದರೆ ಮನೆಯಲ್ಲೇ ಮೂಲಭೂತವಾಗಿ ಮನೆಯೇ ಮೊದಲ ಪಾಠಶಾಲೆ, ಅಲ್ಲಿ ಸಿಗಬೇಕಾದ ಸಂಸ್ಕಾರ ಹೊರಗಡೆ ಯಾವುದೋ ಮಠದಿಂದ ಸಿಗಲಿ ಅಂದರೆ ಇಲ್ಲ, ಮನೆಯಲ್ಲಿ ಮೊದಲು ಸಿಗಲಿ. ನಿಮ್ಮ ತಮ್ಮ, ನಿಮ್ಮ ಅಣ್ಣ ಇವ್ರು ಯಾರೋ ಇದ್ದಾರಲ್ಲ, ಅವರಿಗೆ ಸ್ವಲ್ಪ ಹೆಣ್ಣುಗರುಳು ಬರೋ ಥರ ನೀವು ಮಾಡಬೇಕು. ನೋಡಣ್ಣ, ಪಾಪ ಆ ಹುಡುಗಿ ನಿನ್ನನ್ನು ಇಷ್ಟಪಡಲಿಲ್ಲ ಅಂದ ಮಾತ್ರಕ್ಕೆ ಅವಳನ್ನು ನೀನು ಕೆಟ್ಟದಾಗಿ ಎಲ್ಲಿ ಬೇಕಲ್ಲಿಗೆ ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು. ಅವಳು ನನ್ನ ಹಾಗೆ ಒಂದು ಹೆಣ್ಣು ಬಿಡು, ಹೋಗಲಿ, ಅವಳು ಸಿಗದೆ ಹೋದ್ರೆ ಇನ್ನೊಬ್ಳು ಅಂದುಕೊಂಡು ಆ ಹೆಣ್ಣಿಗೆ ನಿಮ್ಮ ಮನೆಯ ಗಂಡು ಮಕ್ಕಳಿಂದ ಆಗುವ ತೊಂದರೆಗಳಿಂದ ನೀವು ರಕ್ಷಣೆ ಮಾಡಬೇಕು, ರಕ್ಷಣೆ ಕೊಡಬೇಕು. ಹಾಗಾಗಿ ಅದು ಮುಸ್ಲಿಂ ಹೆಣ್ಣಾದರೂ ಹಿಂದೂ ಹೆಣ್ಣಾದರೂ ನಾನು ಹೇಳೋದಿಷ್ಟೇ, ಒಂದು ಹೆಣ್ಣು ಕುಲವನ್ನು ಹೆಣ್ಣೇ ಕಾಪಾಡಬೇಕು.
ತಾಯಿ ಒಂದು ಹೆಣ್ಣು, ಅಕ್ಕ ಒಂದು ಹೆಣ್ಣು, ತಂಗಿ ಒಂದು ಹೆಣ್ಣು. ಈ ಹೆಣ್ಣುಗಳ ನಡುವಿರುವ ಒಬ್ಬ ಪುರುಷನನ್ನು ನೀವು ಬದಲಾಯಿಸೋಕ್ಕಾಗಲ್ವ? ಬದಲಾಯಿಸ್ಬೋದು. ಅಣ್ಣ ನೋಡಣ್ಣ, ನೀನು ಹೊರಗಡೆ ಪ್ರೀತಿ ಮಾಡ್ತೀಯಾ ಅಥವಾ ಹೊರಗಡೆ ಯಾವುದೋ ಹುಡುಗಿ ಚುಡಾಯಿಸ್ತೀಯಾ? ಇಲ್ಲ ಅಣ್ಣ, ಇದು ಒಳ್ಳೇದಲ್ಲ, ನನ್ನನ್ನು ಯಾರೋ ಹೊರಗಡೆ ಚುಡಾಯಿಸ್ತಾರೆ, ಅವಾಗ ನಿನಗಿಷ್ಟ ಆಗುತ್ತಾ? ಇಲ್ಲ ತಾನೇ. ಯಾವ ಹುಡುಗಿಗೂ ಹಂಗೆ ನೋವು ಕೊಡಬೇಡ. ನಿಮ್ಮ ಮನೆಯಲ್ಲಿರೋ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ನೀವು ಹೆಣ್ಣಿನ ಬೆಲೆಯನ್ನು, ಹೆಣ್ಣಿನ ನೋವನ್ನು, ವೇದನೆಯನ್ನು, ಅವಳ ಈ ಸಮಾಜದಲ್ಲಿ ಅವಳು ಅನುಭವಿಸುವ ಯಾತನೆಗಳು, ಈ ಪುರುಷ ಪ್ರಧಾನ ಸಮಾಜದಲ್ಲಿ ಅವಳಿಗಿರುವ ಮಿತಿಗಳು, ಇದೆಲ್ಲದರ ಬಗ್ಗೆ ನಿಮ್ಮ ಮನೆಯ ಪುರುಷನಿಗೆ ನೀವು ತಿಳಿಸ್ಕೊಟ್ರೆ ಒಂದು ಹೆಣ್ಣು ಕುಲವನ್ನು ಕಾಪಾಡುವ ಹೊಣೆ ನಿಮ್ಮ ಹೆಣ್ಣು ಮಕ್ಕಳದ್ದೇ ಆಗಿದೆ. ಹೌದಲ್ಲಪ್ಪ? ಒಬ್ಬ ರೋಗಿ ಡಾಕ್ಟರ್ ಹತ್ರ ಬಂದಿದ್ದಾನೆ. ಆ ರೋಗಿಯ ಜೊತೆ ರೋಗಿಯ ಪೋಷಕರು ಯಾರೋ, ಅವರ ಅಪ್ಪನೋ ಅಣ್ಣನೋ ತಮ್ಮನೋ ಬಂದಿದ್ದಾರೆ. ರೋಗಿಯ ಜೊತೆ ಬಂದವರು ನೋಡಿ ನಮ್ಮ ಮಗನಿಗೆ ಹಿಂಗೆಲ್ಲ ಆಗ್ತಾ ಇದೆ ಅಂತ ಡಾಕ್ಟ್ರಿಗೆ ಏನೇ ಹೇಳ್ಬೋದು, ಆದರೆ ಸ್ವತಃ ರೋಗಿಯೇ ಹೇಳೋದಿದೆಯಲ್ಲ ನನಗೆ ಹಿಂಗೆ ಆಗ್ತಾ ಇದೆ ಅಂತ, ಅದು ಬಹಳ ಸತ್ಯವಾಗಿರುತ್ತೆ ಅಥವಾ ಅದು ನಿಜವಾಗಲೂ ಪರಿಣಾಮಕಾರಿಯಾಗಿರುತ್ತೆ. ರೋಗಿಯ ಜೊತೆ ಬಂದವನು ಏನೇ ಹೇಳ್ಬೋದು, ಆದರೆ ಸ್ವಯಂ ರೋಗಿಯೇ ಹೇಳಿದಾಗ ಅದು ಹೆಚ್ಚು ತಟ್ಟುತ್ತೆ. ಹಾಗೆ ಹೆಣ್ಣು ಮಕ್ಕಳು ನಿಮ್ಮ ಮನೆಯಲ್ಲಿರುವ ಗಂಡು ಮಕ್ಕಳಿಗೆ ಹೇಳಬೇಕು, ಹಿಂಗೆ ಹಿಂಗೆ ಆಗಬಾರ್ದು, ಹಿಂಗೆ ಮಾಡಬಾರ್ದು, ಅಯ್ಯೋ ನಮ್ಮ ಅಣ್ಣ ಅಲ್ವಾ, ನಮ್ಮ ತಮ್ಮ ಅಲ್ವಾ ಅಂತ ನಾಳೆ ನೀವು ಅನುಭವಿಸ್ತೀರಾ ಅಷ್ಟೇ. ನಾ ಇವತ್ತು ಆ ಹೆಣ್ಣಿಗೆ ಆ್ಯಸಿಡ್ ಎರಚಿದವನು ಯಾವುದೋ ಕಾರಣಕ್ಕೆ ತಂಗಿಗೂ ಅಕ್ಕನಿಗೂ ಎರಚಲ್ಲ ಅಂತ ಏನು ಗ್ಯಾರಂಟಿ? ಹಾಗಾಗಿ ಯಾವುದೋ ಹೆಣ್ಣಲ್ವ ಅನ್ನೋದಕ್ಕಿಂತ ಆ ಹೆಣ್ಣು ನಾನೇ ಅಂತ ಅಂದುಕೊಂಡಾಗ ಇಂಥವನ್ನೆಲ್ಲ ನೀವು ತಡಿಬಹುದು ಅಂತ. ಲವ್ ಜಿಹಾದ್ ಆಯಿತು, ನನಗೆ ಅರ್ಥ ಆಗುತ್ತೆ. ಇವನ್ನೆಲ್ಲ ನೋಡಿದಾಗ ಬಹಳ ನೋವು ಅನಿಸುತ್ತೆ. ಬಟ್ ನಾನಾದರೂ ಹೇಳೋದು, ಹೆಣ್ಣು ಮಕ್ಕಳು ಎಚ್ಚರವಾಗಿರಿ. ದಾರಿ ತಪ್ಪಿಸೋರು, ಆಕರ್ಷಣೆ ಹುಟ್ಟಿಸಿ ನಿಮ್ಮನ್ನು ಬಳಸಿಕೊಂಡು ಬಿಸಾಡೋರು ಈ ಸಮಾಜದಲ್ಲಿ ಇದ್ದೇ ಇದ್ದಾರೆ, ನಾನಿಲ್ಲ ಅಂತ ಹೇಳೋದಿಲ್ಲ. ಆದರೆ ನಾವು ಎಚ್ಚರವಾಗಿರಬೇಕು, ತಂದೆ ತಾಯಿಯ ಸಂಪರ್ಕದಲ್ಲಿರಬೇಕು, ಏನಾದರೂ ನಮ್ಮನೆಯ ಹಿರಿಯರಿಗೆ ಹೇಳಬೇಕು, ಕಾನೂನಿನ ಸಹಾಯ ಪಡ್ಕೊಳ್ಬೇಕು, ಸಂಘ ಸಂಸ್ಥೆಗಳ ಸಹಾಯ ಪಡ್ಕೊಳ್ಬೇಕು. ಖಂಡಿತ ಈ ಸಮಾಜದಲ್ಲಿ ಒಳ್ಳೆಯದು ತುಂಬ ಇದೆ. ಬಟ್ ಏನಂದರೆ, ನಾನೇ ಹೊಲಸುತನದಲ್ಲಿ ರಾಜಿಯಾಗಿ ಈ ಹಿಂದೆಯಿಂದಲೂ ಅವನ ಜೊತೆ ನಾನೂ ಏನೋ ಕಾಮಾಂಧಳಾಗಿ ಕಾಮಾಂಧನಾಗಿ ಬಂದುಬಿಟ್ಟಿದ್ದು, ಆಮೇಲೆ ನ್ಯಾಯ ಕೇಳಬೇಕು ಅಂದರೂ ನನಗೂ ಮನಸ್ಸು ಬರಲ್ಲ, ಹೌದಲ್ಲ? ಈಗ ನೋಡಿ, ಯಾರೊಬ್ಬ ಹುಡುಗ ಆ ಹುಡುಗಿಯನ್ನು ಬಲೆಗೆ ಬೀಳಿಸ್ಕೊಂಡ, ಆ ಹುಡುಗಿನೂ ಒಪ್ಪಿದ್ಲು. ಇವನು ಇಷ್ಟು ಕೀಚಕ ಅಂತ ಗೊತ್ತಾಗಲಿಕ್ಕೆ ಆಕೆಗೆ ತುಂಬ ಸಮಯ ಬೇಕಿತ್ತು. ಅಷ್ಟೊತ್ತಿಗೆ ಅವಳು ತುಂಬ ತಪ್ಪು ಮಾಡಿದ್ಲು ಅಂದಾಗ ಅವಳಿಗೂ ನ್ಯಾಯ ಕೇಳಲಿಕ್ಕೆ ಧೈರ್ಯ ಇಲ್ಲ. ಮತ್ತು ಇಲ್ಲಿ ಯಾರು ತಪ್ಪು?
ಹಾಗಾಗಿ ಯಾಕೆ ಇಂಥ ವಿಚಾರಗಳು ನಡೀತಾವೆ, ಹೆಣ್ಣು ಮಕ್ಕಳು ಆ ಮಟ್ಟಿಗೆ ಇದನ್ನು ಯಾಕೆ ವಿರೋಧ ಮಾಡಲ್ಲ ಅಂದರೆ, ಅವರೂ ಕೂಡ ಇದರಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನೋ ಅನ್ನೋ ಜಾಗದಲ್ಲಿ ಎಸ್ ಅಂದ್ಬಿಟ್ಟಿರ್ತಾರೆ. ಆಮೇಲೆ ಹೇಳಂಗಿಲ್ಲ ಬಿಡಂಗಿಲ್ಲ ಆ ಪರಿಸ್ಥಿತಿಗೆ ಬಂದಿರ್ತಾರೆ. ಕಡೆಗೆ ಹೀಗೆ ಕೊಲೆಯಲ್ಲೋ ಇನ್ಯಾವುದರಲ್ಲೋ ಅಂತ್ಯ ಆಗುತ್ತೆ.